ವೇದಿಕೆ ವೇದಿಕೆಯನ್ನು ಹಾಸಲದಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಪರಮರ ಹಾಗೂ ತಾಲೂಕು ಯೋಗಿರ್ತಕ್ಕಂಥ ಸರ್ವೇಶ್ವರ ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಸುರೇಶ್ ಅವರು ಟೆಕ್ಮಾರ್ ಸಂಘೇಶ್ವರ ಇರ್ತಕ್ಕಂಥ ಶ್ರೀ ನಾಗಶಂಕರ್ ಅವರು ಆನಂದ್ ಅವರೆ ಹಾಗೂ ವಿ ನಾಗರಾಜೇ ಹಾಗೂ ಬಗಲ್ಕುಂನ ನಂಬರಾಗಿರ್ತಕ್ಕಂಥ ಉಪಾಧ್ಯಕ್ಷ ಇರ್ತಕ್ಕಂಥ ಕೃಷ್ಣಪ್ಪ ಅವರೇ ಸಂಘಟನೆಗರಾಗಿರ್ತಕ್ಕಂಥ ನಗನ ಶನವರೆ ಹಾಗೂ ನಮ್ಮ ಮತ್ತೊಬ್ಬ ಸಂಘಟನೆರಾಗಿರ್ತಕ್ಕಂಥ ವಿಜಯಣ್ಣವರ ತಿರು ಸತೀಶನವರೇ ಇದು ಸಾಕಷ್ಟು ಜನ ಇದ್ದೀರಿ ಬೈಕೊಳಗೆ ಹೋಗ್ಬೇಡಿ ಎಲ್ಲ ನನ್ನ ಕುಟುಂಬ ಹಾಗೂ ಐದನೇ ತಾರೀಕು ಜಗ್ಜೀನ್ ರಾವ್ ಇರೋ ಜಯಂತಿಯನ್ನು ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸ್ವಲ್ಪ ಆಚಾರ್ಯಾಗಿರ್ಬೋದು ನೆಕ್ಸ್ಟ್ ಒಂದು ಹದಿನಾಲ್ಕು ಐದು ಇದೆಯೋ ಆದಷ್ಟು ಬೇಕಾಗಿದ್ದೀರಂತ ಅದರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ಸರಿಪಡಿಸ್ಕೊಳ್ಳೋದ ಉದ್ದೇಶದಿಂದ ಕುಟುಂಬ ಅಂತಂದ ಮೇಲೆ ಸಾಕಷ್ಟು ಹೆಚ್ಚಾಗಿ ಬರ್ತಾ ಇರ್ತವೆ ಅದು ತಾಲೂಕು ಮೇಲೆ ಸಾಕಷ್ಟು ಹೆಚ್ಚಾಗಿ ಬರ್ತಾ ಇರ್ತವೆ ಅದ್ರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳು ಅದಕ್ಕೊಂದು ಸರಿಪಡಿಸ್ಕೊಳ್ಳೋಣ ಕಾರಣಕೋಶವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆದು ಇವತ್ತು ಪೂರ್ವ ಸಭೆಯನ್ನು ಇವತ್ತು ಏರ್ಪಡಿಸಿದ್ವಿ ತಮ್ಮ ಸಲಹೆಗಳನ್ನು ಇವತ್ತು ತಮ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದ ಸಲಹೆಗಳನ್ನು ನಾವೇನು ಸ್ವೀಕಾರ ಮಾಡ್ಕೊಂಡಿದ್ವಿ ಖಂಡಿತವಾಗ್ಲೂ ಚಾಚು ತಪ್ಪದೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ನಾನು ನಾವು ಇವತ್ತಿಗೆ ಕೊಡ್ತಾ ಇದ್ದೀನಿ ಸೊ ಅದೇ ರೀತಿ ನಾನು ಏನು ಜೊತೆ ಚರ್ಚೆ ಮಾಡಿ ಏನು ಕಾಗದ ಮಟ್ಟದ ಒಂದು ಸಭೆಯನ್ನು ಕಾಲ ಒಂದು ಪೂಜೆಯನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋ ಮಾತುಕತೆ ಮಾಡಿ ಅದನ್ನು ತಮಗೆ ಇಂಟಿಮೇಟ್ ಮಾಡ್ತೀವಿ ತದನಂತರ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿಯನ್ನು ಈಗಾಗಲೇ ಎಲ್ಲ ಅಧಿಕಾರಿ ವರ್ಗರು ಕೂಡ ಸೂಚನೆ ಕೊಟ್ಟಿದ್ದೀನಿ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ಪಂಚಾಯತಿಗಳೂ ಕೂಡ ಪೂಜೆ ಮಾಡಲಿಕ್ಕೆ ಮತ್ತು ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಕೂಡ ಸೂಚನೆಯನ್ನು ಆಗಲಿ ಕೊಟ್ಟಿದ್ದೀನಿ ಈಗಾಗಲೇ ಎಲ್ಲ ಪಂಚಾಯತಿ ಹೊಸ ಫೋಟೋವನ್ನು ಕೂಡ ಅದನ್ನು ಯಾವ ರೀತಿ ಮಾಡಬೇಕು ದೊಡ್ಡ ಮಟ್ಟಕ್ಕ ಕಳಿಸಿದ್ವಿ ಆ ತದನಂತರ ಶಾಲಾ ಕಾಲೇಜಿನಲ್ಲಿ ಕೂಡ ಹದಿನಾರನೇ ತಾರೀಕು ಯಾವ ರೀತಿ ಪೂಜೆ ಇಟ್ಟು ಪೂಜೆ ಮಾಡಬೇಕು ಅನ್ನೋದು ಕೂಡ ಪ್ರಿಯೋಗಬೇಕಾದರೂ ಸೂಚನೆಯನ್ನು ಕೊಟ್ಟಿದ್ದೀವಿ ತದನಂತರ ಇದು ಒಂದು ಸಭೆ ಮಾತ್ರ ಆಗುವುದಿಲ್ಲ ಮತ್ತೊಂದು ಸಭೆ ಕೂಡ ಮಧ್ಯದಲ್ಲಿ ಕರೆದು ಒಂದು ಏಳನೇ ತಾರೀಕು ಒಂದು ಸಭೆಯನ್ನು ಕರೆದು ನಾನು ಅಧಿಕಾರಿಗಳ ಜೊತೆ ಮುಕ್ತವಾಗಿ ಮಾತಾಡಿ ಆ ಡಿ ಅವರ ಜೊತೆ ಮುಕ್ತವಾಗಿ ಮಾತಾಡಿ ತದನಂತರ ಮೂರು ಗಂಟೆಗೆ ನಿಮ್ಮದನ್ನು ಕರೆದು ಒಂದು ಇಂಪಾರ್ಟೆಂಟ್ ಒಂದು ಸಮಿತಿಯನ್ನು ಕರೆದು ಈಗಾಗಲೇ ತಾಲೂಕು ಮಠದ ಕೆಲವು ಮಾಣಿಕ್ಯಗಳು ಏನು ಕಾಣದೇ ಇರತಕ್ಕಂಥ ಕೆಲವು ಮಾಣಿಕೆಗಳಿದ್ದಾವೆ ಅವ್ರದೇ ಅಂತ ಹೋರಾಟದಲ್ಲಿ ಮುಂದೆ ಇರ್ತಕ್ಕಂಥ ಇಲ್ಲ ವರಮಾಸ್ತೆ ಅವರು ಎಲ್ಲೋ ಒಂದು ಕಡೆ ಇದ್ದಾರೆ ಅವನ್ನೆಲ್ಲ ಕರೆತಂದು ಅವ್ರ ಮುಖಾಂತರ ಮತ್ತು ಈಗ ಸಂಘಟನೆ ಇರ್ತಕ್ಕಂಥ ಅವ್ರನ್ನ ಕರೆತಂದು ಒಂದು ಕೂರಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿ ಅಧ್ಯಕ್ಷನನ್ನು ಮಾಡಿ ಅವ್ರ ಮುಖಾಂತರ ಒಂದು ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ಎಲ್ಲೋ ಒಂದು ಕಡೆ ಒಂದು ಸ್ವಾರ್ಥ ಇದೆ ನಿಮ್ಗೆ ಸ್ವಾರ್ಥ ಅಂತ ತಪ್ಪಾಗ್ಲಾಡ್ಬೇಕು ಸ್ವಾರ್ಥ ಇದೆ ಆ ಬದಕ್ಕೆ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಎಲ್ಲ ಒಂದು ಕಡೆ ಶೋರಿಸಿದಾಗಿರ್ತಕ್ಕಂಥ ಜನಾಂಗವನ್ನು ಹೇಗೆ ಮುಂದಕ್ಕೆ ತರಬೇಕು ಅನ್ನೋದನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಸಂವಿಧಾನದ ಹಡೆಯಲ್ಲಿ ಹೇಗೆ ಶಾಸಕನಾಗಿದ್ದೀನಿ ಆ ಶಾಸಕರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾನು ಏನು ಮಾಡಬೇಕು ಆಗಾಗಲೇ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಇದ್ದೀವಿ ಈಗಾಗಲೇ ಬ್ಲೂ ಪ್ರಿಂಟನ್ನು ಎಲ್ಲ ಅಧಿಕಾರಿ ವರ್ಗದ ಕೂಡ ಶೇರ್ ಮಾಡಿದ್ದೀನಿ ಈಗಾಗಲೇ ಅವ್ರ ಒಂದು ಇದು ಕೂಡ ಮಾಡಿದ್ದೀನಿ ದೊಡ್ಡ ಮಟ್ಟದಲ್ಲಿ ಕೂಡ ಆಚರಣೆಯನ್ನು ಮಾಡಬೇಕು ದೊಡ್ಡ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋದ ಮುಖಾಂತರವಾಗಿ ಶಾಶ್ವತವಾಗಿ ಅವತ್ತು ಕೆಲಸಗಳನ್ನು ಮಾಡಬೇಕು ಬರೀ ಅಂಬೇಡ್ಕರ್ ಜಯಂತಿನ ಹದಿನೆಂಟನೇ ತಾರೀಕು ಏನೋ ಬ್ಲೂ ಇದ್ದು ಜೈ ಜೆ ಇರ್ಬೇಕು ಅದರ ಆಗೋದಿಲ್ಲ ನಿರಂತರವಾಗಿ ಹೇಗೆ ಅದನ್ನ ಸರಿಪಡಿಸ್ಕೊಂಡು ಹೋಗಬೇಕು ಅನ್ನೋದನ್ನ ಒಂದು ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಪಡ್ಕೊಂಡಿದ್ದೀನಿ ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀನಿ ಅದನ್ನ ಕೊಟ್ಟಿದ್ದ ತಕ್ಕಂಗೆ ಹದಿನಾರನೇ ತಾರೀಕು ಮಾಡಿ ತೋರಿಸ್ತೀನಿ ಅದು ಹೇಳೋದು ಬೇಡ ಮಾಡಿ ತೋರಿಸ್ತೀನಿ ಸೊ ಅದರಿಂದ ತಮ್ಮ ಏನು ಸಲಹೆಗಳನ್ನು ಕೊಟ್ಟಿದ್ದೀನಿ ಆ ಸಲಹೆಗಳನ್ನು ನಾನು ಒಂದೇ ಹೇಳೋದು ಒಂದು ಮಾತು ಹೇಳಿದಾಗ ದಯವಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನ ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅಂತ ಯಾರು ಊಹೆ ಮಾಡಕ್ಕಾಗಲ್ಲ ಈಗಾಗಲೇ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನ ದುರುಪಯೋಗ ಪಡಿಸದೆ ಒಂದು ಜನಾಂಗಕ್ಕೋಸ್ಕರ ಏನಾದ್ರೂ ಮಾಡ್ಬೇಕನ್ನೋ ತಪನ ನನಗೆ ಹೊಡಿತೇ ಇದೆ ಬಟ್ ಆದ್ರೆ ಒಂದು ದುರದೃಷ್ಟಕರ ಏನಾಗಿದೆ ಅಂತಂದ್ರೆ ಎರಡು ಸರಣಿ ಎರಡು ವರ್ಷಗಳಿಂದ ನನ್ನ ಎಲೆಕ್ಷನ್ ಕೋಡಕ್ ಬಂದ ನಾನು ಈ ಒಂದು ಅಪವಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಬಹುಶಃ ಅದೃಷ್ಟ ಈ ಅಪವಾನ ಮಾಡ್ಲಿಕ್ಕೆ ನಮ್ಗೆಲ್ಲರೂ ಇದು ಒಳ್ಳೆ ಅಧಿಕಾರದಲ್ಲಿ ಭಗವಂತ ನಮ್ಗೆ ಕೈ ಕೊಟ್ಟಿದ್ದಾನೆ ಎಲ್ಲ ಅಧಿಕಾರಿಗಳ ಮುಖಾಂತರ ಎಲ್ಲ ಒಂದು ಅಧಿಕಾರ ಅಧಿಕಾರವಾದರೂ ಕೂಡ ಸಮಾನ ಮನಸ್ಸರಾಗಿದ್ದಾರೆ ಮಾಡ್ಬೇಕನ್ನೋ ಉತ್ಸಾಹ ಮತ್ತು ಕಾತ್ರದಲ್ಲಿದ್ದಾರೆ ಅವನ್ನೆಲ್ಲ ಒಗ್ಗೂಡಿಸಿ ಏಳನೇ ತಾರೀಕು ಮೂರು ಮೀಟಿಂಗ್ ಇಟ್ಕೊಂತೀನಿ ಅವತ್ತು ಫೈನಲ್ ಮೀಟಿಂಗ್ ಇಟ್ಬೋದು ಮೂರು ಮೀಟಿಂಗು ಏನೇನು ಮಾಡಬೇಕು ಹೇಗೆ ಹೇಗೆ ಮಾಡಬೇಕು ಯಾರು ಉಸ್ತುವಾರಿ ಏನು ಸ್ಟೇಜ್ ಯಾರು ಪಲ್ಲಕ್ಕಿ ಯಾರದು ಇದಾರ್ದು ಎಲ್ಲವನ್ನು ಅವತ್ತು ಕುಶ್ವ ಮಾಡಿ ಒಂದು ನಿರ್ಮಾಣ ಮಾಡಿ ಅವ್ರು ಅಧಿಕೃತವಾಗಿ ವೀಸಾಪಿಸಿದ ಒಂದು ಇದನ್ನು ಲೆಟ್ರೆಟ್ನ ಓಡಿಸಿ ಏನೇನು ಮಾಡ್ಬೇಕನ್ನೋದನ್ನು ನಾನೇ ಖುದ್ದಾಗಿ ಎಲ್ಲ ಸಂಘಟನೆಕಾರರಿಗೂ ಎಲ್ಲ ಲೀಡ್ರಿಗೂ ನಾನೇ ಖುದ್ದಾಗಿ ಕಾಡು ಕಳಿಸ್ತೀನಿ ಈಗ ಅನ್ನ ನಾನೇ ಖುದ್ದಾಗ ಕಾಡ್ ಕಳಿಸ್ಬೇಕಂತ ಡಿಸೈಡ್ ಆಗಿದೆ ಬಟ್ ಒಂದೊಂದು ನಾನು ಹೇಳ್ತೀನಿ ಅದು ನಾನು ನನ್ನ ಹೇಳ್ತೀನಿ ಯಾರು ಒಂದು ಅಂಬೇಡ್ಕರ್ ಜಯಂತಿ ಯಾರು ಅನಿಸುತ್ತೋ ಅಲ್ಲ ವಿಶ್ವ ಮಾನವ ಯೂನಿವರ್ಸಲ್ ಅದು ಯೂನಿವರ್ಸಲ್ ಯಾವುದೋ ಇನ್ನೊಬ್ರಿಗೋ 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 ಅನ್ನೋ ಸೀಮಿತ ಇದಾಗಿಲ್ಲ ಆಗಿದೆಯಾ ಆಗಿಲ್ಲ ಅದಲ್ವಾ ಇದು ವಿಶ್ವ ಮಾನವ ಅಂದರೆ ಯೂನಿವರ್ಸಲ್ ಪ್ರಪಂಚಕ್ಕೆ ಆಧಾರಿತ ವ್ಯಕ್ತಿ ಇದನ್ನ ಇದಕ್ಕೆ ಅಂತಂದ್ರೆ ಇದು ಇಡೀ ನಮ್ಮೆಲ್ಲಾ ತಾಲೂಕು ಎಲ್ಲಾ ವಿಲೇಜ್ ಕೂಡ ಹೋಗ್ಬೇಕು ಹಿಂಗ ಹಬ್ಬ ಮಾಡ್ತಾರೆ ಅನ್ನೋದು ಹೋಗ್ಬೇಕು ವಾಲಂಟಿಯರ್ ಬರಬೇಕು ಜನ ವಾಲಂಟಿಯರ್ ಬರ್ತಾರೆ ಖಂಡಿತವಾಗ್ಲೂ ವ್ಯವಸ್ಥೆ ಮಾಡ್ತೀನಿ ಮೀಟ್ ಮಾಡ್ತೀನಿ ಪಂಚಾಯಿತಿ ಲೆವೆಲ್ ಅಲ್ಲಿ ಹೋಗಿ ಎಲ್ಲ ರೀತಿ ಮುಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ ಬಹುಶಃ ಯಾರು ಅವರ ಹೆಸರಾಡ್ಕೊಂಡು ಇವತ್ತು ನಾವು ಬದುಕಿದೀವಿ ಇನ್ಕ್ಲೂಡ ಮೀ ಬದುಕಿದೀವಿ ಇದಕ್ಕೆ ಅರ್ಥ ಸಿಗ್ಬೇಕು ಅದಕ್ಕೆ ಅರ್ಥ ಸಿಗ್ಬೇಕು ಜನ ಏನು ಅಂತಂದ್ರೆ ಸ್ವಚ್ಛ ಮನಸ್ಸನ್ನ ಆಚೆ ಬರ್ಬೇಕು ಸ್ವಚ್ಛದೇ ಇರ್ತವೆ ನಾನಾ ಸಮಸ್ಯೆಗಳು ಎಲ್ಲಾ ಕಡೆ ಇರ್ತವೆ ಕುಟುಂಬ ಅಂತ ಅಂದ್ಮೇಲೆ ಎಲ್ಲಾ ಕಡೆ ಸಮಸ್ಯೆ ಇರ್ತವೆ ನಾನು ಒಂದು ಮಾತು ಕೇಳ್ತೀನಿ ಇಲ್ಲಿ ಕೈಯತ್ತೀ ಯಾರ ಕುಟುಂಬದ ಸಮಸ್ಯೆ ಇಲ್ಲ ಕೈತಿ ನೋಡುವ ನನ್ನ ಕುಟುಂಬದ ಸಮಸ್ಯೆ ಇಲ್ಲ ಸರ್ ನನ್ನ ಕೈತಿ ನೋಡ ಕಾಲ ಮಾನವ ಅಂತ ಅಂದ್ಮೇಲೆ ಎಲ್ಲಗಳು ಕಡೆ ಸಮಸ್ಯೆ ಇದ್ದೇ ಇರ್ತದೆ ಅದು ಸಮಸ್ಯೆಗಳ ಕೂತು ಬಗೆರ್ಸ್ಕೊಂಡು ನಾನು ನಮ್ಮ ಶ್ರೇಷ್ಠ ಮಾನವ ಅಂತ ಕರಿತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ರಥವನ್ನು ಓಡಿಸ್ಕೊಂಡು ಬಿಟ್ಟಿದ್ದೀನಿ ನೀವು ವಿದ್ಯಾವಂತರಾದರೆ ಸಮಾಜಕ್ಕೆ ಕೊಡುಗೆ ಬೇಕಂತಿದ್ರೆ ರಥವನ್ನು ಸಾಧ್ಯವಾದ್ರೆ ಮುಂದಕ್ಕೆ ತಗೊಂಡೋಗಿ ಯಾವ್ದಕ್ಕೆ ಆಡೋಗಿ ಹಿಂದಿಕ್ ತಗೊಂಡೋಗ್ಬೇಡಿ ಈ ಕೆಲಸವನ್ನು ಮಾಡಬೇಕು ಎಲ್ಲರಿಗೂ ಬೇಕಾಗಿಲ್ಲ ಆರಡಿ ಮೂರುಡಿನೇ ಯಾರು ಒಂಬತ್ತು ಅಡಿ ಹತ್ತೆ ಯಾರು ಕಿತ್ಕೊಳ್ಳೋದಿಲ್ಲ ಎಲ್ರಿಗೂ ಆರಡಿ ಮೂಡಿನಿ ಅಲ್ಟಿಮೇಟ್ಲಿ ಆಲ್ಮೋಸ್ಟ್ ಎಲ್ಲ ಅಲ್ಲಿಗೆ ಹೋಗ್ಬೇಕು ಆರಡಿ ಹೋಗೋದು ಯಾರು ದೊಡ್ಡ ಮಟ್ಟಿಗೆ ನಿತ್ಕೊಂಡು ಹೋಗೋದಿಲ್ಲ ನನಗೆ ಕೊತ್ತೂರು ಮಂಜೋಡ ಹೇಗೆ ಮಾಡಿದ್ದಾರೆ ನಮ್ಮ ನಾಗೇಶ್ವರ ಹೇಗೆ ಮಾಡಾರೆ ಹೇಗೆ ಮಾಡೋದು ಮುಖ್ಯ ಅಲ್ಲ ನಾನು ಹೇಗೆ ಮಾಡ್ತೀನಿ ಮುಖ್ಯ ನನಗೆ ಇವಾಗ ಅವ್ರು ಏನು ಮಾಡವ್ರೆ ಇವರೇ ಎಲ್ಲ ಹೌದು ಅವರ ಅಡಿಯಲ್ಲೇ ಎಲ್ಲರೂ ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲಿ ಆಗಿರೋದು ಹೌದೂ ನಾನಾಗಿರೋದೆ ಭಿಕ್ಷೆಯಲ್ಲಿ ಆಗಿರೋದು ಆ ಭಿಕ್ಷಕ್ಕೆ ತಕ್ಕ ಉತ್ತರ ಕೊಡಬೇಕು ತಕ್ಕ ನಾನೇ ಕೊಡಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಆಚೆ ಕೊಡಬೇಕು ಕೊಳಕಿಲ್ಲದ ಮನಸ್ಸಲ್ಲಿ ಆಚೆ ಬರಬೇಕು ಕೊಡ್ಕಿಕ್ ಕಡೆ ಯಾರೋ ಬರಬಾರ್ದು ನನ್ನ ಒಂದು ಆವೇದನೆ ಇದು ನನ್ನ ಬಾಧ ಇದು ನಿಮ್ಗೆ ಗೊತ್ತಿದೀಯಾ ಯಾರು ಹೇಳ್ತಾ ಇದ್ರು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟಿದೀವಿ ನೂರಕ್ಕೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಇದ್ವಿ ಮೀಸಲಾತಿ ನೀವು ಕಡೆ ಸುಳ್ಳು ಇಪ್ಪತ್ತೈದು ಪರ್ಸೆಂಟ್ ಅಲ್ಲ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟ್ ಪರ್ಸೆಂಟ್ ಇದ್ವಿ ನಾನು ಮನಸ್ಸೆ ಮಾತಾಡಿದ್ದೀನಿ ಮನ ಮದ ವಶ ಮುಡಿಸಿದೀನಿ ಎಪ್ಪತ್ತಾರು ಸಾವಿರ ಜನಾಂಗ ಇದಕ್ಕೆ ಅರ್ಥ ಸಿಗ್ಬೇಕು ಇನ್ನೊಂದು ಸಿಗ್ಬೇಕು ಯಾರೋ ನಾಲ್ಕು ಕುಟುಂಬಕ್ಕೋ ಮೂರು ಕುಟುಂಬಕ್ಕೂ ಹತ್ತು ಕುಟುಂಬಕ್ಕೂ ಇಪ್ಪತ್ತು ಕುಟುಂಬಕ್ಕೂ ಸೀಮಿತ ಅಂಬೇಡ್ಕರ್ ಅಲ್ಲ ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ತರ ಸನ್ಮಾನ ಮಾಡಬೇಕು ಇಡೀ ಕರ್ನಾಟಕ ಮೆಚ್ಚುವಂತ ಕೆಲವು ರೈತ ಜನಾಂಗ ಮುಳಬಾಗ ತಾಲೂಕಲ್ಲಿ ನೋಡಿದ್ದೀನಿ ಎಂಬತ್ತಕ್ಕೆ ಹಾಲು ಗಡ್ಡ ವ್ಯಕ್ತಿ ದಲಿತ ವ್ಯಕ್ತಿ ನಾನು ಕಣ್ಣಾರ ನೋಡಿದ್ದೀನಿ ಮೂವತ್ತಕ್ಕ ಟೊಮೊಟೊ ಬೆಳ್ತಕ್ಕಂಥ ವ್ಯಕ್ತಿ ನಾನು ಕಣ್ಣಾರ ನೋಡಿದ್ದೀನಿ ಇವನ ತರಬೇಕಾಚೆಗೆ ವೇದಿಕೆ ಕೊಡ್ಬೇಕಾಚೆಗೆ ಸಾಕಷ್ಟು ಜನ ಮಕ್ಕಳು ಕೇಸ್ ಮಾಡಿ ಐ ಎಸ್ ಮಾಡಿ ಹೋಗಿರ್ತಕ್ಕಂಥ ಮಕ್ಕಳನ್ನ ನಾನು ನೋಡಿದ್ದೀನಿ ಒಂದು ಲಾಸ್ಟ್ ಹೆಸರು ಹೇಳೋದು ಬೇಡ ಒಂದು ಮಗು ಏಸ್ ಕೋಚಿಂಗ್ ಮಾಡ್ತಾ ಇದೆ ಹಾಸ್ಟೆಲ್ ಸೀಟ್ ಸಿಕ್ಕಿಲ್ಲ ನಾನೇ ಕುಂತ ಕರ್ಕೊಂಡು ಪಿ ಜಿ ಮಾಡಿ ಇಲ್ಲೇ ಇಲ್ಲೇ ಓದಂತ ಹೇಳಿ ಬಂದಿದ್ದೀನಿ ಐ ಎಸ್ ಮಾಡ್ಕೊಂಡು ಅಷ್ಟೇ ಬಂತ ಓಂ ಸೈಲೆಂಟ್ ಸೈಪ್ಪ ಆ ಮಗುವೆಸುಗಳು ಬೇಡ ನಾವು ಆ ರಾಜ್ಯ ಬಲ್ಲಿ ಹೇಳ್ತೀನಿ ಇಂದ ಕಾಣದ ಕೆಲಸಗಳನ್ನು ನಾವು ಖಂಡಿತ ಮಾಡಬೇಕು ಕಾಣದಂಗೆ ಮಾಡ್ತಕ್ಕಂಥ ಕೆಲಸಗಳೆಲ್ಲಾಗಲ್ಲ ದಯವಿಟ್ಟು ಇವತ್ತು ನೀವು ಊಹೆ ಮಾಡಲಾರ್ದಷ್ಟು ಜಯಂತಿಯನ್ನು ನಾವು ಮಾಡಬೇಕಂತಂದರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು ನನ್ನ ಇಡೀ ತಾಲೂಕು ಆಡಳಿತ ಇದ್ರ ನಿಂತ ನಾನು ಕಾಯ್ತಾ ಇದ್ದೆ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಈಗಾಗಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಇವತ್ತು ನಾನು ಕೊಡ್ತಾ ಇದ್ದೀನಿ ಈಗಾಗಲೇ ಏನೇನು ಮಾತಾಡಬೇಕು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲಾ ರೀತಿಯ ವ್ಯವಸ್ಥೆ ಆಗಿದೆ ತಮ್ಮ ಹಕ್ಕವನ್ನು ಹೋರಾಟದ ಮೂಲಕ ಏನು ಏನಾಗಿದೆ ಆವೇದ ಬೇಡ ಹೋರಾಟದ ಮೂಲಕ ಹಕ್ಕವನ್ನು ಚೆನ್ನಾಗಿ ಮಾಡೋಣ ಅಂಬೇಡ್ಕರ್ ಹೇಳಿದಾರೆ ಆವೇದನ ಯಾವ್ದಕ್ಕೂ ಕೆಲ್ಸ ಬರೋದಿಲ್ಲ ಹೋರಾಟ ಒಂದೇ ಕೆಲ್ಸಕ್ಕೆ ಬರೋದು ಸೊ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ನೀವೇ ಯಾವಾಗ್ಲೇ ನೀವೇನು ಮನಸ್ಸು ಮಾಡಿದೀವಿ ಖಂಡಿತ ನಿಮ್ ಜೊತೆ ನಾವು ಇದೀವಿ ನಾವು ಇದೀವಿ ನಾನೇನೋ ಬೇರೆ ಇದರಲ್ಲಿ ಹುಟ್ಟಿಲ್ಲ ನಾನು ಕೂಡ ಇದ್ದೀನಿ ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಕೂಡ ಒಂದು ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ಇವತ್ತು ಶಾಸಕನಾಗಿದ್ದೀನಿ ಇನ್ನೂರ ಇಪ್ಪತ್ನಾಲ್ಕು ಮೂವತ್ತೆಂಟು ಜನ ಪರಿಶಿಷ್ಟ ಜಾತಿ ಇದ್ದಾರೆ ನಾನು ಕೂಡ ಒಬ್ಬನಿದ್ದೀನಿ ನೀವು ಅರ್ಥ ಮಾಡಿಕೊಳ್ಳಿ ನಿಮ್ಮ ನಿಮ್ಮನ್ನು ಬಿಟ್ಟು ಬೇರೆ ಹೋದರ ಭವಿಷ್ಯ ಆ ಒಂದು ಅರ್ಥ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮನ್ನು ಬಿಟ್ಟು ಬೇರೆ ಕಡೆ ನಿಂತಾಗ ನಿಮ್ಮನ್ನು ಕೀಳು ಮಾಡಿ ನೋಡಿದಾಗ ಅವನ ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ ನಿಮ್ಮ ಜೊತೆ ನಾನು ಇದ್ದೀನಿ ಆದರೆ ಎಲ್ಲ ಕುಟುಂಬ ಹೊರ್ಗೂ ಎಲ್ಲ ಕುಟುಂಬ ಹೊರಗೂ ಎಲ್ಲ ಜಾತಿಗೂ ಕೂಡ ನಾನು ನಾಯಕರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಜೇಜಿಗೆ ಖಂಡಿತ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಮಾತು ಕೊಡ್ತಾ ಇದ್ದೀನಿ ಈಗಾಗಲೇ ನೀವೇನು ಮಾತು ಕೊಟ್ಟಿದ್ದೀರಿ ನೀವೇನು ಹೇಳಿದಿರಿ ಯಾರೋ ಹೇಳಿದಿರಿ ಈಗಾಗಲೇ ನನ್ನ ಕನಸು ಅನ್ನೋದ್ರಲ್ಲಿ ಅದು ಒಂದಿದೆ ಇದೇ ಹದಿನಾಲ್ಕನೇ ತಾರೀಕು ಜಾಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ ಬಹುಶಃ ಚೌಲ್ಡ್ರಿಗೆ ಸಮುದಾಯವನ್ನು ಕಟ್ಟಲಿಕ್ಕೆ ನನ್ನ ಮಹತ್ವ ಅಂತಕ್ಕಂಥ ಆಸೆ ಇದೆ ಸಾಕಷ್ಟು ಕೋಟಿಗಳ ಅನುದಾನವನ್ನು ಕೇಳಿ ಈಗಾಗಲೇ ಬಿಡುಗಡೆ ಆಗಿದೆ ಬಹುಶಃ ನೈಂಟಿ ನೈನ್ ಪರ್ಸೆಂಟ್ ಆವತ್ತೇ ನಾನು ಆಸೆ ಪಟ್ಟಿದ್ದೇನೆ ನಾನು ಒಂದು ಬುದ್ಧಿ ಪೂಜೆ ಮಾಡಬೇಕು ಈಗಾಗಲೇ ನಗರಸಭೆಯನ್ನು ಬೆಳಗ್ಗೆ ಮೀಟಿಂಗ್ ಕರೆದು ಅನುಮೋದನೆಯನ್ನು ಮಾಡಿ ಈಗಾಗಲೇ ರೆಕಾರ್ಡ್ ಬುಕ್ನ ಮಾಡಿ ಹದಿನಾರನೇ ತಾರೀಕು ಸ್ಟ್ಯಾಚ್ಯೂ ಓಪನ್ ಮಾಡಲಿಕ್ಕೆ ಏನು ಬಜಾರ್ ಬೀದಿಯಲ್ಲಿ ಸ್ಟ್ಯಾಚ್ಯೂ ಹಾಕಿ ಓಪನ್ ಮಾಡಲಿಕ್ಕೆ ಆಗಡೆ ಅನುಮೋದನೆ ಬೆಳಗ್ಗೆ ಕೊಟ್ಟಿದ್ದೀನಿ ಆ ಚಾಕ್ಲಿಕ್ಕೆ ಟೈಮ್ ಬೇಕು ಬೋರ್ಡ್ ಬೇಕು ಅಂತ ಹೇಳಿ ಬೋರ್ಡ್ ನ ಬರೆಸಿ ಅವತ್ತು ಉದ್ಘಾಟನೆ ಮಾಡಿ ವ್ಯವಸ್ಥೆ ಮಾಡಿದೀನಿ ಖಂಡಿತವಾಗ್ಲೂ ಮಾಡಿದೀನಿ ಅದು ನಾನು ಬೆಳಗ್ಗೆ ಮಿಡಿ ಮುಗಿಸ್ಕೊಂಡಿ ಮಾತಿಕೊಡ್ಬೇಕಾದ್ರೆ ಸೊ ಅದರಿಂದ ಎಲ್ಲಾ ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಸೂರು ಇದ್ದ ವ್ಯಕ್ತಿಗಳಿಗೆ ನೆಲೆ ಇಲ್ಲದ ವ್ಯಕ್ತಿಗಳಿಗೆ ತಾಕಿದ್ದಾರಿಗೆ ಹೇಳಿದೀನಿ ಇವರು ಅಕ್ಕ ಪಾತ್ರ ವಿತರಣೆ ಮಾಡ್ಬೇಕಂತ ಅವ್ರು ರೆಡಿಯಾಗಿದ್ದಾರೆ ನಾವು ರೆಡಿಯಾಗಿದ್ದೀವಿ ಪಂಚಾಯಿತಿನಲ್ಲಿ ಎರಡು ಎಕರೆ ಮೂರು ಎಕರೆ ಜಮೀನು ಅಲರ್ಟ್ ಮಾಡಿ ಯಾರು ಜಮೀನಿಲ್ಲ ಎಲ್ರಿಗೂ ಹಕ್ಕಾಗ್ಲಿ ಬರಿದ್ದೀನಿ ಅವರು ಒಪ್ಕೊಂಡಿದ್ದಾರೆ ಖಂಡಿತ ನಾವು ಇಬ್ಬರು ಆ ಕೆಲಸವನ್ನು ಮುಂಬರುವ ದಿನಗಳಲ್ಲಿ ಕೇರ ಇದೇ ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಕೇಳ್ತಾ ಬಹುಶಃ ಏಳನೇ ತಾರೀಕು ನಾನೇ ಕಿಂತ ಎಲ್ರಿಗೂ ಫೋನ್ ಮಾಡಿ ಒಂದು ಕಮಿಟಿನ ಮಾಡಲಿ ಕೊಟ್ಟ ಕಮಿಟಿದಲ್ಲಿ ದಯವಿಟ್ಟು ನಾನು ಕ್ಷಮೆ ಇರ್ತೀನಿ ನನ್ನ ಸ್ಕೇಲ್ ಅದು ನನ್ನ ಅದು ನನ್ನ ಸ್ಕೇಲ್ ಅಂದ್ರೆ ಹಾಕ್ಕೊಂಡಿಲ್ಲ ಹಾಕೊಂಡಿಲ್ಲ ಅಂತ ಇದು ಮಾಡಬೇಡಿ ಪ್ರತಿ ವರ್ಷ ಮಾಡೋಣ ಈ ವರ್ಷ ಬೇರೆ ಮಾಡಿದ್ರು ಕಂಪ್ನಿ ಮಾಡುವ ಸಮಾನ ಮನಸ್ಕರ ಒಂದು ಕಂಪ್ನಿ ಮಾಡಿ ಒಂದು ಅಧ್ಯಕ್ಷ ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಎಲ್ಲರೂ ಸಮಾನ ಧರ್ಮದಿಂದ ಇದಕ್ಕೆ ಕಳಂಕ ತರದೆ ತೋರಿಸ್ತಾರೆ ನಮ್ಗೆ ಇದಕ್ಕೆ ಅವಕಾಶ ಕೊಡದೆ ನಾನು ಸುಳ್ಳು ನಿಜ ಹೇಳ್ತೇನೆ ಇದಕ್ಕೆ ಅವಕಾಶ ಕೊಡದೆ ಚುನಾವಣೆಯಿಂದ ತಲೆ ಎಂತ ತಲೆ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಖಂಡಿತವಾಗಿ ನಿಮ್ ಜೊತೆ ನಾನು ಇಡ್ತೀನಿ ಅಂತ ಹೇಳಿ ಸದಾ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಬಹುಶಃ ಬಹುಶಃ ನಾನು ಕೂಡ ಚಿಕ್ಕೋನೆ ರಾಜಕಾರಣದ ಒಂದು ಕುಟುಂಬದ ಯಾರು ಬಂದಿಲ್ಲ ಈಗ ಓಡಿ ನಾನು ಎಮ್ ಎಲ್ ಎ ಬಂದ್ಬಿಟ್ಟಿದ್ದೀನಿ ಬಹುಶಃ ನಾನು ಕೂಡ ಎಲ್ಲಾದರೂ ತಪ್ಪೆ ಇಟ್ಟಿದ್ರೆ ಒಂದು ತಿಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ ಗೊತ್ತೋ ಗೊತ್ತಿಲ್ಲದೆ ಏನೋ ನನ್ನ ಕಡೆಯಿಂದ ತಪ್ಪಾಗಿದೆ ಬಹುಶಃ ನಾನು ತಪ್ಪು ಮಾಡಿಲ್ಲ ತಪ್ಪಾಗಿದ್ರೆ ಭವಿಷ್ಯನ ಕೈ ಮುಗಿದು ಕೇಳ್ತೀನಿ ಬೀದಿಗಳಲ್ಲಿ ಕೇಂದ್ರಗಳಲ್ಲಿ ಮಾತಾಡಕ್ಕೆ ಹೋಗಬೇಡಿ ನನಗೆ ನೇರವಾಗಿ ಹೇಳಿ ನಾನು ತಿದ್ದುಕೊತೀನಿ ತಪ್ಪಾಗಿದ್ರೆ ತಪ್ಪಾಗಿದೆ ದೋಷ ನಾನು ಅವ್ನು ಮಾತಾಡ್ತೀನಿ ನಾನು ರಾಜಕಾರಣಕ್ಕೆ ಹೊಸ ಬಟ್ ನಾನು ಯಾವುದೂ ಸಂಘಟನೆ ಭಾಗವಹಿಸಿಲ್ಲ ನಾನು ಇಲ್ಲಿ ತನಕ ಯಾವುದೂ ಸಂಘಟನೆ ಭಾಗವಹಿಸಿಲ್ಲ ನನಗೆಲ್ಲೋ ಒಂದು ಕಡೆ ನೋವಿದೆ ಮಾತಾಡ್ಕೋದಿಲ್ಲ ಸಂಘಟನೆ ಅವ್ರು ಬನ್ನಿ ನನ್ನ ಕೂತ್ಕೊಡಿ ಹಿಂಗಲ್ಲ ಈ ದಾರಿಯಲ್ಲಿ ಹೋಗೋಣ ಈ ದಾರಿಯಲ್ಲಿ ಈ ದಾರಿಯಲ್ಲಿ ಹೋಗೋಣ ಹೆಚ್ಚು ಕಮ್ಯುನಿಕೇಶನ್ ಯಾವಾಗ ನಮ್ಗೆ ಗ್ಯಾಪ್ ಆಗುತ್ತೋ ಸಂಬಂಧ ಕೂಡ ಗ್ಯಾಪ್ ಆಗ್ತದೆ ಈ ಕಮ್ಯುನಿಕೇಶನ್ ಗ್ಯಾಪ್ ಯಾವಾಗ ಆಗುದಿಲ್ವೋ ಸಂಬಂಧವೂ ಗಟ್ಟಿ ಆಗ್ತವೆ ಯಾವುದೋ ಅಂಬೇಡ್ಕರ್ ಜಯಂತಿ ಬಂದಾಗೋ ಇಲ್ಲ ಹೋರಾಟ ಬಂದಾಗೋ ಶಾಸ್ತ್ರಕ್ಕೆ ಬರೋದಲ್ಲ ನಿರಂತರವನ್ನು ಟಚ್ ಅಲ್ಲಿಟ್ಕೊಂಡಾಗ ನಮ್ಮ ತಾಹೀಲ್ದಾರ ಇವರು ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ಕಾಲನ್ನು ಮಾತಾಡ್ತೀವಿ ಇವತ್ತೇನಾಯ್ತು ಹೇಗಾಯ್ತು ಏನಾಗಬೇಕು ನಾವು ಇದು ಸಂಸಾರ ಒಂದು ಕುಟುಂಬ ಬೆಳಗ್ಗೆ ಏನಾಯ್ತು ರಾತ್ರಿ ಏನಾಯ್ತು ಬೆಳಿಗ್ಗೆ ಏನಾಯ್ತು ರಾತ್ರಿ ಏನಾಯ್ತು ನಾನ್ ತಪ್ಪ ಅವ್ರ ಕಾರ್ ಮಾಡ್ತಾ ಅವ್ರ ತಪ್ಪು ನಾನು ಕಾಲ್ ಇದು ಯಾಕಂತಂದ್ರೆ ಇದು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಬೇಕು ದುರುಪಯೋಗ ಪಡಿಸ್ಕೊಬಾರ್ದು ಇವತ್ತು ನಾನೆಲ್ಲೋ ಶ್ರೀನಿವಾಸಿಂದ ಬಂದು ನಿಮ್ಮ ಭಿಕ್ಷೆ ಬೇಡಿದೆ ಅಂತಂದ್ರೆ ಬಹುಶಃ ಕೊಟ್ಟಿರ್ತಕ್ಕಂಥ ವರಾಯಿ ಮಟ್ಟಕ್ಕೆ ಬಂದಿದ್ದೆ ನಾನು ಗಿಡ ಕೊಟ್ಟಿರ್ತಕ್ಕಂಥ ವರ ಬಂದಿದೆ ಇದನ್ನ ನಾನು ಸದುಪಯೋಗ ಪಡಿಸಿಕೊಂಡ್ರೆ ಇಟ್ಕಂತೀನಿ ಇಲ್ಲ ಕಳಿಸ್ತೀನಿ ದಯವಿಟ್ಟು ನಾವೆಲ್ಲ ರಾಜಕಾರಣ ಬಂದಾಗ ಎಲೆಕ್ಷನ್ ಬಂದಾಗ ಯಾರು ಯಾರು ಎಲ್ಲಲ್ಲಿ ಒಟ್ಟು ಜನಾಂಗಕ್ಕೋಸ್ಕರ ಏನಾದ್ರು ಮಾಡ್ಬೇಕಂತಂದ್ರೆ ನಿಮ್ಮ ಸಮಾನ ಮನಸ್ಸರಿಂದ ಒಳ್ಳೆ ಮನಸ್ಸಿಂದ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ತುಂಬಾ ಅದ್ದೂರಿಯಾಗಿ ಎಲ್ಲರನ್ನೂ ಕರೆಸಿ ನಾವು ಮಾತಾಡಿದ್ವಿ ಎಲ್ಲ ತಾಲೂಕು ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ ಉಪಾಧ್ಯಕ್ಷರು ಬಂದಿದ್ದಾರೆ ಎಲ್ಲೋ ಒಂದು ಕಾರಣದ ಬರ್ಕೊಂಡು ಕೂತವ್ರಲ್ಲ ಅದನ್ನ ಕೂತವ್ರೆ ಕೂತಾರೆ ಎಷ್ಟು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ ಉಪಾಧ್ಯಕ್ಷ ಅವರಿಗೆಲ್ಲ ವೇದಿಕೆ ಮಾಡಿಕೊಟ್ಟು ಅವ್ರದ್ದು ಒಂದು ಗುರುಸ ಒಂದು ಕಾರ್ಯಕ್ರಮ ಮಾಡುವಂತ ಕೆಲಸವನ್ನ ಹದಿನಾರನೇ ತಾರೀಕು ಮಾಡೋಣ ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಸಂಘಟನೆಕಾರರಿಗೂ ಎಲ್ಲ ದಲಿತ ಸಂಘಟನೆಗಾರ್ಗು ಎಲ್ಲ ಕುಟುಂಬವರ್ದವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ನಾನು ತಾನಿಸ್ತಾ ಹದಿನಾರನೇ ತಾರೀಕು ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ ಹೆಸರು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ವಿಶ್ವಾಸಕ್ಕೆ ನನ್ನ ನಂಬಿಕೆ ಇದೆ ಕಾಲು ಕಡೆ ಕಾಲ ಅಧಿಕಾರಿ ಎಲ್ಲ ಪಾಪ ಕಾತ್ರದಿಂದ ಕಾಯ್ತಾವ್ರೆ ಹೆಲ್ಪ್ ಮಾಡಲಿಕ್ಕೆ ಎಲ್ಲ ಸರಿ ಹಬ್ಬವನ್ನು ಮುಗಿಸ್ಕೊಡ್ತೀವಿ ಅಂತ ನನ್ನ ಮಾತು ಮುಗಿಸ್ತೀನಿ ಅಲ್ಲ ಭಾವನೆ